Hello guys, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ನಿಮಗೆಲ್ಲರಿಗೂ ರಾಗಿ ಸರಿ ಮಕ್ಕಳಿಗೆ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬರೀ ರಾಗಿ ಮಾತ್ರ, ನಾವು ಡ್ರೈ ಫ್ರೂಟ್ಸ್ದೇನು ಮಾಡ್ಕೊಂಡಿಲ್ಲ ಸದ್ಯಕ್ಕೆ, ಖಾಲಿಯಾಗಿದೆ, ಮಾಡ್ಕೊಬೇಕು. ಬನ್ನಿ ನೋಡೋಣ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಒಂದು ಕಪ್ಪಾಗುವಷ್ಟು ಒಂದು ಸರಿ ಹಿಟ್ಟು ತೊಗೊಂಡು ಇಟ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಿಮಗೆ ತೋರ್ಸೋಕ್ಕೆ ಅಂತಲೇ ನಾನಿಲ್ಲಿ ಟೂ ಸ್ಪೂನ್ಸ್ ಅಷ್ಟೇ ಹಾಕ್ಕೊಳೋದು ನನ್ನ ಮಗಳಿಗೆ. ಅವಳು ಟೂ ಸ್ಪೂನ್ಸ್ ಹಾಕ್ಕೊಂಡ್ರೇ ಜಾಸ್ತಿ ಆಗುತ್ತೆ, ಒಂದು ಬಟ್ಲಷ್ಟು ಕರೆಕ್ಟಾಗಿ ಆಗುತ್ತೆ, ಅವಳು ಅಷ್ಟೇ ತಿನ್ನೋದು. ಹಾಗಾಗಿ ನಾನು ಟೂ ಸ್ಪೂನ್ಸ್ ಹಾಕ್ಕೊಂಡಿದ್ದೀನಿ. ನಿಮ್ಮ ಮಕ್ಳಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ನೋಡ್ಕೊಂಡು ಹಾಕ್ಕೊಳ್ಳಿ ನೀವು. ನಾನಿಲ್ಲೊಂಚೂರು ನೀರು ಹಾಕ್ಕೊಂಡು ನೀಟಾಗಿ ಕಲಿಸ್ಕೊತೀನಿ. ಗಂಟುಗಳು ಇಲ್ದಂಗೆ ಕಲಿಸ್ಕೊಬೇಕು, ಮಕ್ಕಳಿಗೆ ಹೊಟ್ಟೆ ನೋವು ಬರುತ್ತೆ ಗಂಟುಗಳು ಏನಾದರೂ ಇದ್ದರೆ. ಸೊ ನೀಟಾಗಿ ನೋಡ್ಕೊಂಡು ನೀವು ಕಲಿಸ್ಕೊಬೇಕು, ಒಂಚೂರು ಗಂಟೆ ಇಲ್ದಂಗೆ ಈ ರೀತಿ ಕಲ್ಸ್ಕೊಂಡು ಇಕ್ಕೊಬೇಕು ನೀವು. ಒಬ್ಬೊಬ್ರು ಗ್ಯಾಸ್ ಮೇಲೆ ಇಕ್ಕಿ ಒಂದೇ ಸತಿ ನೀರು ಹಾಕ್ಬಿಟ್ಟು ನೀಟಾಗಿ ಕಲಿಸ್ತಾರೆ, ಬಟ್ ಅದು ಕಷ್ಟದ ಕೆಲಸ. ನಾನಿಲ್ಲಿ ಒಂದು ಲೋಟ, ಟೀ ಕುಡಿಯೋ ಲೋಟದಲ್ಲಿ ಒಂದು ಕಾಲಷ್ಟು ನೀರು ಹಾಕ್ಕೊತೀನಿ. ಆಮೇಲೆ ನೋಡ್ಕೊಂಡು ಹಾಕೊಬೋದು. ಒಂದೇ ಸತಿ ಜಾಸ್ತಿ ಹಾಕ್ಕೊಂಡ್ರೆ ತೆಳ್ಳಗಾಗ್ಬಿಡುತ್ತೆ. ಬನ್ನಿ ನೋಡೋಣ. ನೀಟಾಗಿ ಇವಾಗ ಕಲಿಸ್ತಾ ಹೋಗಬೇಕು ನೀವು. ನೋಡಿ ಈ ರೀತಿ ಆಗುತ್ತೆ. ನೀವು ಕೈ ಆಡ್ತಾನೆ ಇರಬೇಕು, ಬಿಡ ಬಿಡಬಾರ್ದು. ನೀವು ಬಿಟ್ಟರೆ ಅದು ಕುದ್ ಕುದ್ದಿ ಕುದ್ದಿ ಗಂಟಾಗ್ಬಿಡುತ್ತೆ. ಸೊ ಹಾಗಾಗಿ ನೀವು ಕೈ ಆಡ್ತಿದ್ರೆ ಇನ್ನೂ ಒಳ್ಳೆಯದು. ನಾನು ಇಲ್ಲೊಂಚೂರು ನೀರು ಸಾಲದೆ ಬಂತು ಅಂತ ಹೇಳಿ ನೀರು ಹಾಕ್ಕೊಂಡಿದ್ದೀನಿ ಒಂದು ಸ್ವಲ್ಪ. ಆಮೇಲೆ ತುಪ್ಪ ಹಾಕಿದ್ರೆ ಗಟ್ಟಿ ಆಗುತ್ತೆ. ಸೊ ಹಾಗಾಗಿ ನೀರು ಹಾಕ್ಕೊಂಡು ನೀಟಾಗಿ ಕಲಿಸ್ಕೊತೀನಿ ನಾನು. ಗಂಟು ಇಲ್ದಂಗೆ ನೀವು ನೋಡ್ಕೊಬೇಕು, ಮಕ್ಕಳಿಗೆ ಹೊಟ್ಟೆ ನೋವು ಬರುತ್ತೆ, ಪ್ರಾಬ್ಲಮ್ ಆಗುತ್ತೆ, ಕಾನ್ಸ್ಟಿಪೇಷನ್ ಆಗುತ್ತೆ ಮಕ್ಕಳಿಗೆ. ಸೊ ಈ ಥರ ಕೈ ಆಡ್ತಾನೆ ಇರ್ರಿ. ಈ ರೀತಿ ಕನ್ಸಿಸ್ಟೆನ್ಸಿ ನಿಮ್ಗೆ ಬರಬೇಕು. ನಾನಿಲ್ಲಿ ಒಂದು ತ್ರೀ ಪಿಂಚ್ ಆಗೋಷ್ಟು ಉಪ್ಪು ಹಾಕ್ಕೊತೀನಿ ಅಷ್ಟೇ. ನನ್ನ ಮಕ್ಳಿಗೆ ಸಾಕಷ್ಟೇ, ಜಾಸ್ತಿ ಉಪ್ಪು ತಿನ್ನಬಾರ್ದು ಮಕ್ಕಳಿಗೆ, ಈಗಲೇ ಕೊಡಬಾರ್ದು. ನಾನು ಮೂರು ಮೂರು ಚಿಟಿಕೆ ಅಷ್ಟೇ ಹಾಕ್ಕೊಳೋದು. ಹಾಕ್ಕೊಂಡು ನೀಟಾಗಿ ಕಲಿಸ್ಬೇಕು, ಯಾಕೆಂದರೆ ಅದು ಉಪ್ಪೆಲ್ಲ ಬೆರ್ಕೊಬೇಕಲ್ಲ. ಸೊ ಹಾಗಾಗಿ ನೀಟಾಗಿ ಕಲಸಿ ಅದು ನೀಟಾಗಿ ಬೇಯಬೇಕು ಹಿಟ್ಟು. ಅಂದರೆ ಹಸಿ ಹಸಿಗಿದ್ರೆ ಮಕ್ಳಿಗೂ ಹೊಟ್ಟೆ ನೋವು ಬರುತ್ತೆ, ಆದರೂ ಆಗ್ಲೂ ಹೊಟ್ಟೆ ನೋವು ಬರುತ್ತೆ. ಸೊ ಹಾಗಾಗಿ ನೀಟಾಗಿ ಕುದಿಸ್ಬೇಕು ಅದನ್ನು. ನೀಟಾಗಿ ಕುದಿಸಿ ಆಮೇಲೆ ನೀವು ತುಪ್ಪ ಹಾಕಬೇಕು. ಈ ರೀತಿ ಕನ್ಸಿಸ್ಟೆನ್ಸಿ ಬರುತ್ತೆ, ಈ ಥರ ಇರುತ್ತೆ. ಇವಾಗ ಕರೆಕ್ಟಾಗಿ ಈ ಥರ ಹಿಂಗಿರಬೇಕು. ಇವಾಗ ನಾನು ಇಲ್ಲಿ ಟೂ ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊತೀನಿ. ಮನೇಲಿ ಮಾಡಿರೋ ತುಪ್ಪನೇ ಇದು. ನಾವು ಫ್ರಿಡ್ಜಿಗೆ ಕೆನೆನ ಹಾಕಿ ಸ್ಟೋರ್ ಮಾಡಿಟ್ಕೊಂಡು ಆಮೇಲೆ ಒಂದೇ ಸತಿ ನಾವು ತುಪ್ಪಕ್ಕೆ ಮಾಡಿ ಬೆಣ್ಣೆ ಮಾಡ್ಕೊಂಡು ತುಪ್ಪ ಮಾಡ್ಕೊತೀವಿ. ಇದು ಮನೇಲಿ ಮಾಡಿರೋವಂಥದ್ದೇ. ಹೇಳಬೇಕು ಅಂದರೆ ಅಂಗಡಿಗಿಂತ ಮನೆಯಲ್ಲೇ ಬೆಸ್ಟು, ಮಾಡ್ಕೊಳೋದು ಒಳ್ಳೆಯದು. ನಾನಿಲ್ಲಿ ಟೂ ಸ್ಪೂನ್ ಆಗುವಷ್ಟು ಎಣ್ಣೆ ಇದು ಸಾರಿ ತುಪ್ಪ ಹಾಕ್ಕೊತಾ ಇದ್ದೀನಿ.
ಒಬ್ಬೊಬ್ಬರು ಹಾಲು ಮಿಕ್ಸ್ ಮಾಡಿನೂ ಸರಿ ಮಾಡ್ತಾರೆ. ಸೊ ನನಗೆ ನಾನು ನೀರು ಮಿಕ್ಸ್ ಮಾಡಿ ನಾನು ಸರಿ ಮಾಡ್ಕೊತಾ ಇದ್ದೀನಿ. ಮಕ್ಕಳಿಗೆ, ನನ್ನ ಮಗಳಿಗೆ ಅದು ತುಂಬ ಇಷ್ಟ. ಹಾಲು ಹಾಕಿದ್ರೆ ವಾಕರಿಸ್ತಾಳೆ. ಸೊ ಹಾಗಾಗಿ ನಾನು ನೀರು ಹಾಕ್ಕೊಂಡೆ ನಾನು ಮಾಡ್ಕೊಳೋದು. ಕೆಲವೊಬ್ಬರು ಹಾಕ್ಕೊತಾರೆ, ಹಾಲು ಹಾಕ್ಕೊತಾರೆ, ನೀರು ಹಾಕ್ಕೊತಾರೆ. ಆಪ್ಷನಲ್ಲಿ ನಿಮಗೆ ಯಾವುದು ಸೇಫ್ ಅನಿಸುತ್ತೋ ಅದೇ ಮಾಡ್ಕೊಳ್ಳಿ. ನೀಟಾಗಿ ಕಲಿಸ್ಬೇಕು. ನೀವು ತುಪ್ಪ ಹಾಕಿದ ತಕ್ಷಣ ಅದು ಕನ್ಸಿಸ್ಟೆನ್ಸಿ ಗಟ್ಟಿ ಆಗುತ್ತೆ, ತಿಕ್ನೆಸ್ ಕೊಡುತ್ತದು. ಮಕ್ಳಿಗೆ ಒಂಚೂರು ಎರಡು ವರ್ಷದ ಪಾಪು ಅಲ್ವಾ, ಸೊ ಹಾಗಾಗಿ ನಾನು ಒಂಚೂರು ಗಟ್ಟಿಗೆ ಮಾಡ್ಕೊತೀನಿ. ಆಮೇಲೆ ಆರಿದ ಮೇಲೆ ಅದು ಇನ್ನೂ ಗಟ್ಟಿಯಾಗುತ್ತೆ. ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಗಟ್ಟಿಯಾಗುತ್ತೆ ಅಂತ ಲಾಸ್ಟಲ್ಲಿ. ನೋಡಿ, ಆಗಲೇ ತಿಕ್ನೆಸ್ ಬರ್ತಿದೆ. ಕುದೀತಾ ಕುದೀತಾ ಅದು ತಿಕ್ನೆಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡ್ತಿದ್ದೀರಲ್ಲ ಯಾವ ರೀತಿ ಆಗ್ತಿದೆ ಅಂತ. ಜಾ ಅಂದರೆ ನೀವು ಬೇಯಿಸಿದಷ್ಟು ಮಕ್ಳಿಗೆ ಒಳ್ಳೆಯದು. ಯಾಕೆ ಅಂದರೆ ಆಲ್ಮೋಸ್ಟ್ ಇದು ಬೇಗ ನೀವು ತೆಗೆದ್ಬಿಟ್ರೆ ಮಕ್ಳಿಗೆ ಹೊಟ್ಟೆ ನೋವು ಬರುತ್ತೆ. ಸೊ ಹಾಗಾಗಿ ನೀವು ಚೆನ್ನಾಗಿ ಕುದಿಸಿ ನೀಟಾಗಿ ಕಾ ಇದು ಸರಿನ ನೀಟಾಗಿ ಮಾಡಿ ಕೊಡಬೇಕು ಮಕ್ಕಳಿಗೆ. ಮಕ್ಕಳಲ್ವಾ, ಸೊ ಅವು ಕೇಳೋಕ್ಕೆ ಬರಲ್ಲ ಏನಿಲ್ಲ. ಸೊ ಹಾಗಾಗಿ ನೀಟಾಗಿ ನೀವೇ ಮಾಡಿ ಮನೇಲಿ ನೋಡ್ಕೊಂಡು ಮಾಡಬೇಕು. ನೋಡಿ, ಇಷ್ಟು ತಿಕ್ನೆಸ್ ಬರ್ತಿದೆ. ನೋಡಿದ್ರಲ್ಲ ಈಸಿಯಾಗಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಆ್ಯಕ್ಚುಲಿ ನೀವು ಆ ಮಿಲ್ಕ್ ಕೂಡ ಹಾಕ್ಕೊಂಡು ಮಾಡ್ಕೊಬೋದು. ನಾನು ಈಸಿಯಾಗಿ ನಾನು ವಾಟರ್ ಹಾಕೊಂಡು ನನ್ನ ಮಗಳಿಗೆ ಇಷ್ಟ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್ ಯಾವ ರೀತಿ ಮಾಡೋದು ಅಂತ. ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. Thank you for watching. Please like, share and subscribe. Please follow ಮಾಡಿ. Thank you.